ಫೋಟೋ ಕಿತ್ತಾಕ್ಬಿಟ್ರು. ತಾಯಿ ಅಂದ್ರೆ ಅಷ್ಟು ಇಷ್ಟನಾ?
ಹಾಂ, ಇಷ್ಟ.
ಅಷ್ಟು ಇಷ್ಟ.
ಬಹಳ ಇಷ್ಟ ಚಾಮುಂಡಮ್ಮ ಅಂದ್ರೆ.
ನಾವು ವಾರ ವಾರ ಹೋಗ್ತೇವೆ,
ನಮ್ಗೆ ಅಮ್ಮ ಅಂದರೆ ಇಷ್ಟ.
ಇಟ್ಕೊಳ್ರಿ ಇದು ಮೈಕು.
ವಾರ ವಾರ ಹೋಗ್ತೀವಲ್ವ ನಾವು.
ಬಟ್ ನನಗೆ ಒಳ್ಳೇದ.
ಅಲ್ಲ, ಇಲ್ಲಿ ಹುಲಿಯಮ್ಮ ದೇವಸ್ಥಾನ ಹತ್ರ ಹೋದ್ವಿ.
ಅಲ್ಲಿ ತುಂಬಾ ಜನ ಇದಾರಾ ಅಲ್ಲಿ circle?
ಹಾ.
Thank you very much. Thank you for all. M P election ದಯಮಾಡಿ ಕಾಂಗ್ರೆಸ್ ಗೆಲ್ಲಿಸಿ. ನಮ್ಮ ಇವತ್ತು ಕ್ಯಾತ್ಮಾನಹಳ್ಳಿ ಬಹಳ ಸಂತೋಷದಿಂದ ಇಸ್ಕೊಳ್ತಿದ್ದಾರೆ, ನನ್ಗೆ ಆಶೀರ್ವಾದ ಮಾಡಿ ಕಳಿಸ್ತಿದ್ದಾರೆ. ಸೊ ದಯಮಾಡಿ ಮುಂಬರುವ ಎಂ ಪಿ ಎಲೆಕ್ಷನ್ ದಯಮಾಡಿ ಕಾಂಗ್ರೆಸ್. ನಮಸ್ಕಾರ. ಕ್ಯಾತಮಾರನಹಳ್ಳಿ ಗ್ರಾಮದ ಯಜಮಾನತಿಯರಿಗೆ ನಮಸ್ಕಾರ. ಹಾಗೆ ಈ ಕ್ಷೇತ್ರ ನಾನು ಮುಂಬರುವ ಎಂ ಪಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಇಂದ ನಿಲ್ಲೋ ಅಂತ ಸಾಧ್ಯತೆ ಇದೆ. ಹಾಗಾಗಿ ದಯಮಾಡಿ ಇದೆ. ನಾನು ಜೆ ಜೆ ಆನಂದ್ ಅಂತ, Mysuru ಕೊಡಗು ಲೋಕಸಭಾ ಕ್ಷೇತ್ರ. ದಯಮಾಡಿ ಮುಂಬರುವ ಎಂ ಪಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಗೆಲ್ಲಿಸಿ. ಹಾಗೆ
सरदार खान कांग्रेस में तनवीर सेठ को भी जीता है, बहुत अच्छे काम कर रहे हैं, ಇನ್ನು करती ಜೀತೆ तो भी ಗೆಲ್ಲಿಸ್ಬೇಕು ನಾವು. ಅರೆ ನಮ್ಮೂರವರು ಅವ್ರಿಗೆ ಗೆಲ್ಲಿಸ್ಲೇಬೇಕು ನಾವು. ಇಲ್ಲಿ ನೋಡ್ರಿ, ಬಿಜೆಪಿ ಪಕ್ಷ ಅಂದ್ರೆ ಒಂದು ಮಾಂಸ ತಿನ್ಬಿಟ್ಟು.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ನಾನು ಮುಂಬರುವ ಏನು ಅಂತ ಗೊತ್ತಾಗಲ್ಲ, ಬಟ್ ನಾ ಎಲ್ಲೋದ್ರೂ ಕೂಡ ಜನ ಇದ್ದಾರೆ, ನನ್ನ ಪರಿಚಯ ಇದ್ದಾರೆ, ನಮ್ಮ ಮೇಸ್ತ್ರಿಗಳು, ನಮ್ಮ ಕಾಂಟ್ರಾಕ್ಟರ್ಗಳು ಯಾರು ಇದ್ದಾರೆ. ಸೊ ನಮ್ಮ ಉದ್ದೇಶ ಅಂತ ಮಾಡ್ತಿದ್ದಾರೆ. ಆ ರಿಂಗ್ ರೋಡ್ ಬೆಲೆ ಅದು.
ಗ್ರಾಮಕ್ಕೆ ಒಳ್ಳೇದ ಒಳ್ಳೆ ಕೊಟ್ಟಿದ್ದೀರ, ಒಳ್ಳೇದಾಗಲಿ ನಿಮಗೆ ಎಲೆಕ್ಷನ್.
ನಾವು ಮುಂದುವರಿಯೋದು ನಮಗೂ ಗೊತ್ತಿರ್ತದೆ. ಅವ್ರ ಹೆಸರು ಸರಿಯಾಗಿದ್ದಿಲ್ಲ, ಆದರೆ ಒಳ್ಳೇದಾಗಲಿ ಅಂತ ನಮ್ಮ ಭಕ್ತಿಯಿಂದ ನಾವು ಬೇಡ್ಕೊತೀವಿ. ನಿಮಗೆ ಓಟ್ ಹಾಕಿ ಎಲೆಕ್ಷನ್ ಗೆಲ್ಲಿಸ್ತೀವಿ ಅಷ್ಟೇ.
ಚಾಮುಂಡಮ್ಮ ಕೊಟ್ಟದಾಗಿಂದ ಫಸ್ಟ್ ಬ್ರ್ಯಾಂಕ್ ಆಗಿ ಗೆದ್ದು ಇನ್ನೂ ಕ್ಯಾತ್ಮನಳ್ಳಿಗೆ ಒಳ್ಳೇದಾಗಿ ಮಾಡಿಕೊಡ್ಲಿ.
ಒಳ್ಳೇದಾಗಲಿ.
ಸೊ ಎಲ್ಲ ಕಡೆ ನಮ್ಮ ನಾಡದೇವತೆ ತಾಯಿ ಚಾಮುಂಡಮ್ಮನ ಫೋಟೋನ ಭಾಳ ವಿಜೃಂಭಣೆಯಿಂದ ನಮ್ಮ ಸ್ನೇಹ ಬಳಗ ಕೊಡ್ತಿದ್ದಾರೆ. ಸೊ ಅದೇ ರೀತಿ ಇವತ್ತು ನಾವು ಪೊಲೀಸ್ ಕ್ವಾರ್ಟರ್ಸ್ಗೆ ಬಂದು ಅಲ್ಲಿಂದ ನಾವು ಕ್ಯಾತಮಾರನಹಳ್ಳಿ ಕ್ರೌಡ್ ಇತ್ತು, ಆ ಕ್ರೌಡ್ಗೆ ಎಂಟ್ರಿ ಆದ ಎಂಟ್ರಿ ಆದ ತಕ್ಷಣ ನಮ್ಮ ಗೌಡ್ರು ಕೂಡ ಸಿಕ್ಕಿದ್ರು. ಸೊ ಇಲ್ಲಿ ಟೆಂಟ್ ಸರ್ಕಲ್ಗೆ ಹೋಗೋಣ ಅಂತ ನಾವು ಸ್ಟಾರ್ಟ್ ಮಾಡ್ದು. ನಮ್ಮ ಕಾರ್ಲಿ ಒಂದು ಆಲ್ಮೋಸ್ಟು ಒಂದು ಬಾಕ್ಸ್ ಫೋಟೋ ಎಲ್ಲನೂ ಇಮಿಡಿಯೇಟ್ ತಾಯಿಂದಿರೆಲ್ಲ ಖುಷಿಯಿಂದ ಸಂತೋಷದಿಂದ ಆಲ್ಮೋಸ್ಟ್ ಒಂದು ಕ್ವಾರ್ಟರ್ ಆಫ್ ಕ್ಯಾತಮಾರನಹಳ್ಳಿನೇ ಕ್ಲೋಸ್ ಆಯಿತು. ನಾಳೆನೂ ಕೂಡ ಬರ್ತೀವಿ. ಭಾಳ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ನನಗೆಲ್ಲ ತಾಯಂದಿರು ಹಿರಿಯರು ಎಲ್ಲ ನಾನು ಏನು ಎಂತು ಅನ್ನೋದೇ ಗೊತ್ತಿಲ್ಲ, ನಿಂಗೆ ಒಳ್ಳೇದಾಗುತ್ತೆ ಹೋಗಪ್ಪ ಅಂತ ಹೇಳ್ತಿದ್ದಾರೆ. ನಮಗೂ ಉದ್ದೇಶ ಏನಿದೆ ಅಂತ ಅಂದರೆ, ನಾವು ಮೈಸೂರು ನಗರದಲ್ಲಿ ಸೊ ಬೆಳೆದು ದೇವರು ಇಷ್ಟೊಂದು ಶಕ್ತಿ ಕೊಟ್ಟಿದ್ದಾರೆ, ನಾವು ಚಾಮುಂಡೇಶ್ವರಿ ತಾಯಿನ ಎಲ್ಲ ಕಡೆ ಕೊಡಬೇಕು ಅನ್ನೋ ನನಗೆ ಆಸೆ ಇದೆ. ಹಾಗಾಗಿ ನಾನು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀನಿ. ಭಾಳ ರೆಸ್ಪಾನ್ಸು, ಕ್ರೌಡು, ಸೊ ಕಾರನ್ನೇ ಬಿಡ್ತಿಲ್ಲ. ಸೊ ತುಂಬ ಎಲ್ಲ ಕಡೆ ಕ್ರೌಡ್ ಅಸೆಂಬಲ್ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ.
ಓಕೆ ಸರ್, ನಾವು ಹತ್ತತ್ರ ಮೂರು ಸಾವಿರ ಕಡೆ ನಾವು ಹಿಂಗೆ ಕ್ಯಾಂಪೇನ್ ಮಾಡಿದ್ದೀವಿ.
ಹೆಂಗಿದೆ ರೆಸ್ಪಾನ್ಸ್?
ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಎಲ್ಲೇ ಹೋದರೂ ನೀವು ಗೆಲ್ತೀರಾ ಗೆಲ್ತೀರಾ ಅಂತೇಳಿ ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಜನ. ಈಗ ನೋಡಿದ್ರಲ್ಲ ಚಾಮುಂಡೇಶ್ವರಿ ಫೋಟೋನೇ ಯಾವ ಥರ ಕಿತ್ತಾಡೋದ್ರು ಅಂತ. ಎಲ್ಲೋದ್ರೂ ಈ ತ ಇದೇ ಥರ ರೆಸ್ಪಾನ್ಸ್ ಇದೆ, ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಹಂಗಾಗಿ ನಾವು ಗೆಲ್ತೀವಿ ಅಂತೇಳಿ ಆಶೆ ಇದಾಗ್ತಾ ಇದೆ.
Nandini, Bharat news T V, Mysore.